ವೀರಾವೇಶದ ಹೋರಾಟವನ್ನು ಮುಂದುವರಿಸ್ತಾ ಇದ್ದೆ. ಅಂತ ಸಂದರ್ಭದಲ್ಲಿ ಬೆಂಗಡೆಯಲ್ಲಿ ನಿಂತು ನನ್ನ ಕರದ ಧನುರ್ಬಾಣಗಳನ್ನು ಮುಕ್ಕಳಿ ಮಾಡಿದ್ನಲ್ಲ, ಯಾರು ಯಾರು ಯಾರು? ಕರ್ಣ, ನೀನು ಇಂತಹ ಹೇಯ ಕೃತ್ಯವನ್ನು ಎಸಗಬಹುದೇನು? ನಿನ್ನ ಬಗ್ಗೆ ಅಪಾರವಾದ ವಿಶ್ವಾಸವೂ ಅಭಿಮಾನವೂ ಇದ್ದಿತ್ತು. ಅದೊಂದು ಕಾಲದಲ್ಲಿ ಬಿಲ್ಲುವಿದ್ಯೆಯ ಪರೀಕ್ಷಾ ರಂಗದಲ್ಲಿ ನಮ್ಮ ಅಪ್ಪನಿಗೆ ಪ್ರತಿಸ್ಪರ್ಧಿ ಎಂದೆನಿಸಿಕೊಂಡವ. ಅಂತಹ ನೀನಿಂದು ಇಂತಹ ಹೇಯ ಕೃತ್ಯವನ್ನು ಎಸಗ್ತಿ ಅಂತ ಆದ್ರೆ ತಪ್ಪು ನಿನ್ನದ್ದಲ್ಲ. ನಿನಗೆ ಇಂತಹ ಚೋರ ವಿದ್ಯೆಯನ್ನು ಹೇಳಿಕೊಟ್ಟ ಗುರು ಯಾರು ಅಂತ ಪ್ರಶ್ನೆ ಮಾಡಬೇಕಾಗ್ತದೆ. ಅಮ್ಮ, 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 ಇನ್ನೇನು ನೇರದಲ್ಲಿ ನನ್ನ ಪಾಲಿಗೆ ಒಲಿತದೆ ಎನ್ನುವುದಾಗಿ ನಾನು ಭಾವಿಸಿದ್ದು. ಕೌರವಾದಿಗಳ ಕತ್ತನ್ನ ಚೆಂಡಾಡಬೇಕು ಎನ್ನುವುದಾಗಿ ಮುಂದುವರೆದಿರುವ ಸಂದರ್ಭ ಶಂಖಧ್ವನಿ ಮೊಳಗಿದ ಹಾಗಾಯಿತು. ಈ ಪಾಪಿಗಳು ನನ್ನೆರಡೂ ಕರಗಳನ್ನ ಕತ್ತರಿಸಿಯ ಬಿಟ್ಟರಪ್ಪ, ಕತ್ತರಿಸಿಯ ಬಿಟ್ಟರು. ಕಾರಣ, ಶಂಖಧ್ವನಿ ನನ್ನ ಮಾವನದ್ದು ಇಲ್ಲ ತಂದೆಯದ್ದು ಎನ್ನುವುದಾಗಿ ಭಾವನೆಗೆ ಒಳಗಾಗಿದ್ದೆ. ಕ್ಷಣಕಾಲ ಚಿತ್ತಚಾಂಚಲ್ಯಕ್ಕೆ ಒಳಗಾಗಿ ಅವರಿಗೆ ನಮಸ್ಕರಿಸಬೇಕು ಎನ್ನುವ ಉದ್ದೇಶದಿಂದ ಕರಗಳನ್ನು ಹಿಂದಿನಿಂದ ಜೋಡಿಸಿದೆ ತಾಯಿ. ಅದೇ ಸಂದರ್ಭವನ್ನ ಸಾಧಿಸಿ ಈ ಪಾಪಿಗಳು ಕರಗಳನ್ನ ಕತ್ತರಿಸಿ ಬಿಟ್ಟರಪ್ಪ. ರಣಕ್ಷೇತ್ರಕ್ಕೆ ಬರುವಂತ ಸಂದರ್ಭ ನೀವೇ ಆಡಿರುವಂತ ಮಾತು, ಅದು ಧರ್ಮಕ್ಷೇತ್ರ ಅಲ್ಲ ಮಗನೇ. ಕ್ಷಣ ಕ್ಷಣಕ್ಕೂ ಅಧರ್ಮವೇ ತಾಂಡವ ಮಾಡ್ತಾ ಇದೆ. ಬೇಡ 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 ಎಂದು ಸಾರಿ ಹೇಳಿದ್ದೆ. ಆದ್ರೂ ಹಠವಿಡಿದು ಕೊಂದೆನಮ್ಮ. ಅಮ್ಮ, ಪುನರ್ಜನ್ಮ ಹೊಂದಿದೆ ಅಂತ ಆದ್ರೆ ಮತ್ತೆ ನಿಮ್ಮ ಗರ್ಭಾಬುದಿಯನ್ನು ಬೆಳಗ್ತೇನೆ ತಾಯಿ. ಪಾಪಿಗಳೇ! ಅಭಿಮನ್ಯುವಿನ ಕಾಳಗ ಇದೀಗ ಪ್ರಾರಂಭ. ಅಭಿಮನ್ಯುವಿನ ಕಾಳಗ ಇದೀಗ ಪ್ರಾರಂಭ.
ಪ್ರಾಣವನ್ನುಟ್ಟು ನೋಡು.
ಏಯ್! ಕರಗಳು ಹೋದರೇನಂತ ಏರಿ ಬಂದಿರುವ ರಥವನ್ನ ಪುಡಿಗಟ್ಟಿ ರಥದ ಗಾಡಿಗಳನ್ನ ತಂದು ಕರಗಳಿಗೆ ಸಿಕ್ಕಿಸಿ ನಿಮ್ಮ ಸರ್ವನಾಶ ಮಾಡ್ತೇನೆ.
ಎದ್ದು ನೋಡು.
ಷಡುರಥರೊಂದಾಗಿ ಕೊಂಡೊಬ್ಬ ಪೊದುಳೆಯ ಹೊಡೆದರು ಮೇದಿನಿ ಕೆಳದೇವು. ಸುಡು ಸುಡು ಕೌರವಾದಿಗಳವ ವೀರರು ಅಡಿಗಡಿ ಆಗರು ಸುರರು.
ಕೌರವೇಶ್ವರ,
ಆಚಾರ್ಯರ,
ಇಂದಿನ ಜಯ ನಮ್ಮ ಪಾಲಿಗಾಯಿತು. ಅಭಿಮನ್ಯು ಪ್ರಾಣ ಬಿಡುವಂತಹ ಸಂದರ್ಭದಲ್ಲಿ ಅಮ್ಮ ಎಂದು ಕೂಗಿರುವ ಧ್ವನಿ ಕೇಳಿದಾಗ ಬೆರಳು ಗೊತ್ತಾಯ್ತು.
ಆ ಶಬ್ದ ನನ್ನ ಕಿವಿಗೆ ಅಪ್ಪಳಿಸಲೇ ಇಲ್ಲ.
ಹೌದಲ್ಲ?
ಜಯ ನಮ್ಮ ಪಾಲಿಗಾಯ್ತಲ್ಲ.
ಅದೇ ಸಂತೋಷ.
ಆ ಹೆಮ್ಮೆ
ಹಲವು ಕಲಿಗಳೆಲ್ಲ ಒಂದಾಗಿ ಸಿಂಹದ ಮರಿಯನ್ನು ತುಳಿದು ಹೊಡೆದು ಬಡಿದು ಕೊಂದು ಮುಗಿಸಿದ ಹಾಗಾಯಿತು. ಏನು ಮಾಡೋಣ ಹೇಳು? ತಲೆ ನೆಲಕ್ಕುರುಳಿತು, ಆತ್ಮಜ್ಯೋತಿ ಅಂಬರವನ್ನು ಸೇರಿತು, ಲೀನವಾಯಿತು. ಇಂಥ ಹುಡುಗನೊಬ್ಬ ಸತ್ತನಲ್ಲ ಎಂದು ಒಂದು ಕ್ಷಣದ ಕಣ್ಣೀರು ಸುರಿಸಬೇಕು ಬಿಟ್ಟರೆ ಬೇರೆ ಏನೂ ಇಲ್ಲ. ನೇರವಾಗಿ ನಮ್ಮ ಬಿಡದಿಯನ್ನು ಸೇರಿಕೊಳ್ಳೋಣ.